hubballi ಯಲ್ಲಿ ಬಿಜೆಪಿ ಕಾರ್ಯಕರ್ತೆ ವಿವಸ್ತ್ರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ CID ವಿಚಾರಣೆಗೆ sujatha handi ಅವರ ಕುಟುಂಬಸ್ಥರು ಸಹಕರಿಸ್ತಾ ಇಲ್ಲ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. CID ರಚನೆಯಾಗಿತ್ತು. ಈ ಪ್ರಕರಣವನ್ನ ತನಿಖೆ ಮಾಡೋದಕ್ಕೆ CID ಅಧಿಕಾರಿಗಳು ಅಖಾಡಕ್ಕೆ ಇಳಿದಿದ್ರು. ಆದರೆ sujatha handi ಅವರ ಕುಟುಂಬಸ್ಥರು ಸಹಕರಿಸ್ತಾ ಇಲ್ಲ. CID ವಿಚಾರಣೆಗಿಂತ sujatha handi ಅವರ ಕುಟುಂಬಸ್ಥರು ದೂರನೇ ಉಳ್ಕೊಂಡಿದ್ದಾರೆ. ಪ್ರತಿ ಬಾರಿ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆದಾಗ ಊರಲ್ಲಿಲ್ಲ, ಹೊರಗಡೆ ಇದ್ದೀವಿ, ಅಲ್ಲಿದ್ದೀವಿ, ಇಲ್ಲಿದ್ದೀವಿ ಅಂತ ಸಬೂಬು ಹೇಳ್ತಾ ಇದ್ದಾರೆ. ಕಳೆದ ಐದು ದಿನಗಳಾಯಿತು, ಆದರೂ ಕೂಡ S I C I D ಅಧಿಕಾರಿಗಳ ತಂಡ hubballi ಯಲ್ಲೇ ಬೀಡುಬಿಟ್ಟಿದ್ದಾರೆ. ಐದು ದಿನಗಳಲ್ಲಿ ಒಂದು ದಿನ ಮಾತ್ರ sujatha handi ಅವರ ಕುಟುಂಬಸ್ಥರ ವಿಚಾರಣೆಯಾಗಿದೆ. ಇನ್ನು ಈ ಹಂತದಲ್ಲಿ ಅಂದರೆ ಮೊದಲ ಬಾರಿ ಅವ್ರನ್ನ ವಿಚಾರಣೆ ಮಾಡಿದಾಗಲೇ ಸರಿಯಾಗಿ ಅವರು ಸಹಕಾರ ಕೊಟ್ಟಿದ್ದಿಲ್ಲ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಕಳೆದ ಸೋಮವಾರ ಮನೆಗೆ ತೆರಳಿ ವಿಚಾರಣೆ ಮಾಡೋದಕ್ಕೆ ಮುಂದಾಗಿದ್ರು CID ಅಧಿಕಾರಿಗಳು. ಸಹಕಾರ ನೀಡದೇ ಇದ್ದಾಗ, ಯಾವಾಗ ಅವರು ಸಹಕಾರ ನೀಡ ನೀಡೋದಕ್ಕೆ ಮುಂದಾಗಲಿಲ್ಲ, ಆಗ ಬುಧವಾರ ವಿಚಾರಣೆಗೆ ಹಾಜರಾಗಬೇಕು ಅಂತ ಸೂಚನೆ ಕೊಟ್ಟರು. ಮಂಗಳವಾರ sujatha ಅವರ ತಾಯಿ ಕಮಲವ್ವ, ಸಹೋದರಿ ವಿಜಯಲಕ್ಷ್ಮಿ, ಸಹೋದರ ಮರಿಯಾದಾಸ್ಗೆ ನೋಟಿಸ್ ಕೊಟ್ಟಿದ್ರು CID ಅಧಿಕಾರಿಗಳು. ಆದರೆ ನೋಟಿಸ್ ಕೊಟ್ಟರೂ ಕೂಡ ನಿನ್ನೆ ವಿಚಾರಣೆಗೆ ಹಾಜರಾಗಿಲ್ಲ ಕುಟುಂಬಸ್ಥರು ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಊರಲ್ಲಿಲ್ಲ, ನಾವು ಹೊರಗಡೆ ಹೋಗಿದ್ದೀವಿ ಅಂತ ಸಬೂಬು ಹೇಳ್ತಾ ಇದ್ದಾರೆ. ಉಡಾಫೆ ಉತ್ತರಗಳನ್ನು ಕೊಟ್ಟು ವಿಚಾರಣೆಯಿಂದ ದೂರ ಉಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಹೀಗಾಗಿ ಒಂದು ವೇಳೆ ಸರಿಯಾಗಿ ಸಹಕರಿಸದೇ ಇದ್ರೆ ಅಥವಾ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆದಾಗ ಬರದೇ ಹೋದರೆ ಅವರನ್ನು ಅರೆಸ್ಟ್ ಮಾಡುವಂತಹ ಸಾಧ್ಯತೆ ಕೂಡ ಇರುತ್ತೆ. ಹೀಗಾಗಿ CID ಅಧಿಕಾರಿಗಳ ಮುಂದಿನ ನಡೆ ಏನಾಗಿರುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಈಗಾಗಲೇ ಮೊದಲ ನೋಟಿಸ್ ಕೊಟ್ಟಾಗಿದೆ, ಆದರೂ ಕೂಡ ವಿಚಾರಣೆಗೆ ಹಾಜರಾಗಿಲ್ಲ. ಹೀಗಾಗಿ ಮತ್ತೆ ನೋಟಿಸ್ ನೀಡಲಾಗತ್ತೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಸಲಿಗೆ ನಡೆದಿದ್ದಾದರೂ ಏನು ಅನ್ನೋ ಪ್ರಶ್ನೆ ಎಲ್ರಿಗೂ ಕೂಡ ಎದುರಾಗಿತ್ತು. sujatha handi ಅವರ ವಿವಸ್ತ್ರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿವಸ್ತ್ರಗೊಳಿಸಿದ್ ಯಾರು ಅನ್ನೋ ಪ್ರಶ್ನೆ ಇಲ್ಲಿ ಎದುರಾಗ್ತಾ ಇತ್ತು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಯಲ್ಲಪ್ಪ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಯಲ್ಲಪ್ಪ, ಇಡೀ ರಾಜ್ಯ ಈ ಪ್ರಶ್ನೆಗೆ ಉತ್ತರವನ್ನು ಹುಡುಕ್ತಾ ಇದ್ದಾರೆ. sujatha handi ಅವರ ಬಟ್ಟೆ ಬಿಚ್ಚಿದ್ ಯಾರು ಅನ್ನೋ ಪ್ರಶ್ನೆ ಇಲ್ಲಿ ಎದುರಾಗ್ತಾ ಇದೆ. ಆದರೆ ಈ ನಡುವೆ ಅವರ ಕುಟುಂಬಸ್ಥರು CID ಅಧಿಕಾರಿಗಳ ತನಿಖೆಗೆ ಸ್ಪಂದಿಸ್ತಾ ಇಲ್ಲ ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಯಾವ ರೀತಿಯಾಗಿ ತನಿಖೆ ನಡೀತಾ ಇದೆ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಆ ಸಂತೋಷ್, ಏನು ಇಡೀ ರಾಜ್ಯವನ್ನೇ ಇಲ್ಲಿಂದ್ರೆ ಬೆಚ್ಚಿ ಬೀಳಿಸಿದಂತಹ ಪ್ರಕರಣ hubballi ಯ sujatha handi ವಿವಸ್ತ್ರ ಪ್ರಕರಣ. ಈ ಒಂದು ವಿವಸ್ತ್ರ ಪ್ರಕರಣಕ್ಕೆ ಇವತ್ತು ಒಂದು ತಾರ್ಕಿಕ ಅಂತ್ಯ ಹಾಡಬೇಕಾಗಿದೆ. ಅಂದ್ರೆ sujatha handi ಬಿಚ್ಚಿದ್ಯಾರು, ತಾನೇ ತಾನೇ ಬೆತ್ತಲೆ ಅದಳ ಅಥವಾ ಬೇರೆ ಯಾರು ಬೆತ್ತಲೆ ಮಾದ್ರ ಮಾಡಿದ್ರ ಅನ್ನೋದು ಇವತ್ತು ತಾರ್ಕಿಕ ಅಂತ್ಯ ಕಾಣಬೇಕಾಗಿದೆ. ಹೀಗಾಗಿ ರಾಜ್ಯ ಸರ್ಕಾರ ಈ ಒಂದು ಪ್ರಕರಣವನ್ನ ಸಿಐಡಿಗೆ ಹಸ್ತಾಂತರ ಮಾಡಿದೆ. ಸಿಐಡಿಗೆ ಹಸ್ತಾಂತರವಾದ ನಂತರ ಇಲ್ಲಿ ಅಂತಂದ್ರೆ ಈಗಾಗಲೇ ಕಳೆದ ಐದು ದಿನಗಳಿಂದ CID hubballi ಯಲ್ಲಿ ಬೀಡು ಬಿಟ್ಟು ಒಟ್ಟು ಇಂಚಿಂಚು ದಾಖಲೆಗಳನ್ನ, ಮಾಹಿತಿಯನ್ನ ಕಲೆ ಹಾಕುವಂತಹ ಕೆಲಸವನ್ನ ಮಾಡ್ತಾರೆ. ಇದರ ಜೊತೆಗೆ ಇಲ್ಲಿ ಅಂತ ಪ್ರಮುಖವಾಗಿ ಅವರ ವಿಚಾರಣೆಗೆ ಸ್ಪಂದಿಸಬೇಕಾಗಿದ್ದು sujatha handi ಕುಟುಂಬಸ್ಥರು. ಆದ್ರೆ ಇಲ್ಲಿವರೆಗೂ sujatha handi ಕುಟುಂಬಸ್ಥರು ಅವರಿಗೆ ಸರಿಯಾದ ರೀತಿ ಅಂತಂದ ಸಹಕರಿಸ್ತಿಲ್ಲ. ಹೀಗಾಗಿ ಈ ಒಂದು ವಿಚಾರಣೆಗೆ ದೊಡ್ಡದಂತ ಒಂದು ತೊಡಕು ಈಗಾಗಲೇ ಎದುರಾಗಿದೆ. ಯಾಕೆ ಅಂತಂದ್ರೆ sujatha handi ಇದಕ್ಕೆ ಸ್ಪಂದಿಸ್ತಾ ಇಲ್ಲ ಅಂತಂದ್ರೆ ಕಳೆದ ಸೋಮವಾರ ಆ ಕುಟುಂಬಕ್ಕೆ ಮೊದಲು ನೋಟಿಸ್ ಕೊಡ್ತಾರೆ. ನೋಟಿಸ್ ಕೊಟ್ಟು ಅವರ ಸಹೋದರ ಮರ್ಯಾದಾಸ್ ಮತ್ತು ಅವರ ತಾಯಿ ಇಲ್ಲಿದ್ದಾರೆ ಕಮಲವ್ವ, ಜೊತೆಗೆ ಅವರ ಸಹೋದರಿ ವಿಜಯಲಕ್ಷ್ಮಿ, ಮೂರು ಜನರಿಗೂ ನೋಟಿಸ್ ಕೊಡ್ತಾರೆ. ನೋಟಿಸ್ ಕೊಟ್ಟು ವಿಚಾರಣೆ ಮಾಡಲು ಸಿಐಡಿ ಮುಂದಾಗ್ತಾರೆ. ಅವಾಗ ಅವರು ಕೇಳಿದಂತಹ ಪ್ರಶ್ನೆಗಳಿಗೆ ಇಲ್ಲಿ ಅಂದ್ರೆ ಸರಿಯಾದ ಉತ್ತರವನ್ನ ಈ ಕುಟುಂಬ ಕೊಡೋದಿಲ್ಲ. ಹೀಗಾಗಿ ಅವತ್ತು ಬಹಳಷ್ಟು ಇಲ್ಲಿ ಅಂದ್ರೆ ಗೊಂದಲದಲ್ಲಿ ಆ ಕುಟುಂಬ ಇರುತ್ತೆ. ಮತ್ತೆ ಅವ್ರು ಹೇಳ್ತಾರೆ, ನಾವು ನಿಮ್ಮನ್ನ ಯಾವಾಗ ನೀವು ಇನ್ನೂ ಸಹಿತ ವಿಚಾರಣೆ ಪೂರ್ಣಗೊಂಡಿಲ್ಲ, ನೀವು ಯಾವಾಗೂ ಸಹಿತ ನಿಮ್ಮನ್ನು ಕರೆದ್ರೆ ಬರಬೇಕು ಅಂತೇಳಿ ಒಂದು ಹೇಳನ್ನ ಹೇಳಿ ಅವ್ರನ್ನ ಮೂರು ಜನರನ್ನು ವಾಪಸ್ ಕಳಿಸ್ತಾರೆ. ಅದೇ ರೀತಿಯಾಗಿ ಮಂಗಳವಾರ ರಾತ್ರಿ ಈ ಮೂರು ಜನರಿಗೆ ಮತ್ತೆ ನೋಟಿಸ್ ಅನ್ನ ಕೊಡ್ತಾರೆ. ನೀವು ಬುಧವಾರ ಇಲ್ಲಿ ವಿಚಾರಣೆಗೆ ಹಾಜರಾಗಬೇಕು, ಬಂದು ನಾವು ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸಬೇಕು ಅಂತೇಳಿ ಸಿಐಡಿ ಕೇಳುತ್ತೆ. ಆದ್ರೆ ನಿನ್ನೆ ಇಡೀ ದಿನ ಆ ಕುಟುಂಬಸ್ಥರಿಗೆ ಕಾಯ್ದು ಕಾಯ್ದು ಸಿಐಡಿ ಅಧಿಕಾರಿಗಳು ಸುಸ್ತಾಗ್ತಾರೆ. ಆದ್ರೆ ಯಾರು ಇವತ್ತು sujatha handi ಕುಟುಂಬಸ್ಥರಿರ್ತಾರೆ, ತಾಯಿ, ಸಹೋದರಿ, ಜೊತೆಗೆ ಇಲ್ಲಿ ಸಹೋದರ, ಮೂರು ಜನರು ಸಹ ಇಲ್ಲಿ ಅಂದ್ರೆ ನಪ ಇಲ್ಲಿ ಅಂದ್ರೆ ನಾಪತ್ತೆ ಆಗಿದ್ರೆ ಕುಟುಂಬಸ್ಥರು ಏನಾದ್ರು ಫೋನ್ ಮಾಡಿದ್ರೆ ಅಂದ್ರೆ ಆ ಕುಟುಂಬಸ್ಥರಿಗೆ ಫೋನ್ ಮಾಡಿ ನೀವು ಇಲ್ಲ ಬನ್ನಿ ವಿಚಾರಣೆಗೆ ಹಾಜರಾಗಿ ಅಂತ ಹೇಳಿದ್ರೆ, ಇಲ್ಲ ನಾವು ಹೈದರಾಬಾದ್ ಇದ್ದೇವೆ, ತೆಲಂಗಾಣದಲ್ಲಿದ್ದೇವೆ, ಆಂಧ್ರ ಪ್ರದೇಶದಲ್ಲಿದ್ದೇವೆ ಅಂತೇಳಿ ಈ ರೀತಿಯಾದಂತಹ ಒಂದು ಉಡಾಫೆ ಒತ್ತ ಉತ್ತರವನ್ನ ಆ ಕುಟುಂಬ ಕೊಡ್ತಾ ಇರೋದನ್ನ ನೋಡಿದ್ರೆ ಇವತ್ತು ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗಿದೆ. ಯಾಕಂದ್ರೆ ಸಿಐಡಿ ಅಧಿಕಾರಿಗಳಿಗೆ ಮತ್ತು ರಾಜ್ಯ ಸರ್ಕಾರಕ್ಕೆ ಉತ್ತರ ಬೇಕಾಗಿದ್ದು ಏನು ಅಂತಾರೆ, ಬಟ್ಟೆ ಬಿಚ್ಚಿದ್ಯಾರು ಬಿಚ್ಚಿದ್ಯಾರು ಅನ್ನೋದ್ರ ಬಗ್ಗೆ. ಆದ್ರೆ ಈ ರೀತಿಯಾದಂತಹ ಒಂದು ವಿಚಾರಣೆಗೆ ಸಹಕರಿಸಲಾರ್ದನ್ನ ನೋಡಿದ್ರೆ ಇದಕ್ಕೆ ಒಂದು ಅಂತ್ಯ ಸಿಗುವುದೇ ಡೌಟ್ ಅನ್ನುವಂತ ಪ್ರಶ್ನೆ ಈಗ ಉದ್ಭವ ಆಗ್ತಿದೆ. ಸಂತೋಷ್.
ಧನ್ಯವಾದಗಳು ಯಲ್ಲಪ್ಪ ನಿಮ್ಮೆಲ್ಲ ಮಾಹಿತಿಗೆ.